ಸುಮನ್ ಕಾಡಿನಲ್ಲಿ ಹೋಗ್ತಾ ಇರ್ತಾನೆ. ಆಗ ಅವನಿಗೊಂದು ಪ್ರಕಾಶ ಕಾಣ್ತದೆ. ಹತ್ತಿರಕ್ಕೆ ಹೋಗಿ ಪ್ರಕಾಶವನ್ನು ನೋಡಿದಾಗ ಆ ಪ್ರಕಾಶ ಒಂದು ಕಲ್ಲಿನಿಂದ ಬರ್ತಿರ್ತದೆ. ಹಾಗಾದರೆ ಆ ಕಲ್ಲಿನಿಂದ ಪ್ರಕಾಶ ಯಾಕೆ ಬರ್ತಾ ಇದೆ ಅಂತ ಅವನಿಗೆ ಒಮ್ಮೆಲೆ ಹೆದರಿಕೆ ಆಗಿ ಅವನು ದೂರಕ್ಕೆ ಹೋದರೂ ಕೂಡ ಧೈರ್ಯ ಮಾಡಿ ಪ್ರಕಾಶದ ಹತ್ತಿರ ಹೋಗುವಾಗ ಆ ಪ್ರಕಾಶ ಒಂದೇ ಸಮನೆ ಅವನನ್ನು ಎಳೆದು ಬಿಡ್ತದೆ. ಅವನು ಕಣ್ತೆರೆದು ನೋಡಿದಾಗ ಮಾಯಾಲೋಕ, ಸುಂದರವಾದ ವಾತಾವರಣ. ಖುಷಿಯಾದರೂ ಕೂಡ ಸುಮನಿಗೆ ವಾಪಸ್ ಮನೆಗೆ ಹೋಗಬೇಕೆಂಬ ಆಸೆ. ಮುಂದೆ ನಡೀತಿದ್ದಂತೆ ಒಬ್ಬ ವಿಚಿತ್ರವಾದ ಮನುಷ್ಯನನ್ನು ಕಾಣ್ತಾನೆ. ಆಗ ಅವರತ್ರ ಹೋಗಿ ಕೇಳ್ತಾನೆ, ನಾನು ಹೇಗೆ ಇಲ್ಲಿಂದ ಹೊರಗೆ ಹೋಗಲಿ ಅಂತ. ಆಗ ಅವರು ಪ್ರೀತಿಯಿಂದ ಹೇಳ್ತಾರೆ, ಧೈರ್ಯ, ಧೈರ್ಯವೇ ನಿನ್ನನ್ನು ಹೊರಗಡೆ ಕರ್ಕೊಂಡು ಹೋಗ್ತದೆ, ನೀನು ಧೈರ್ಯದಿಂದ ಪ್ರಾರ್ಥಿಸು, ನೀನಾವಾಗ ಹೊರಗಡೆ ಹೋಗಲಿಕ್ಕೆ ಸಾಧ್ಯ ಅಂತ. ಧೈರ್ಯ ಮಾಡಿ ಸುಮನ್ ಪ್ರಾರ್ಥಿಸಿದಾಗ ತಾನು ಮರದಿಂದ ಹೊರಕ್ಕೆ ಬರ್ತಾನೆ. ಆದರೆ ಅವನ ಕೈಯಲ್ಲಿ ಒಂದು ಓಲೆ ಇರ್ತದೆ, magic will always within your heart ಅಂತ. ಅದೇ ಹೇಳ್ತಾರೆ ಅಲ್ವಾ, ಧೈರ್ಯ ಇದ್ದರೆ ಏನು ಕೂಡ ಸಾಧಿಸ್ಬೋದಂತ.